ದಲಿತ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಇನ್ನೂರ ಏಳನೇ ವರ್ಷದ ಭೀಮಾ ಕೋರೆಂಗಾವ್ ವಿಜಯೋತ್ಸವ ಕಾರ್ಯಕ್ರಮ ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ನಡೆಸಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಪ್ರತಿಮೆಗೆ ಹಾರ ಹಾಕಿದ ಬಳಿಕ ಪುಷ್ಪಾರ್ಚನೆ ಮಾಡಲಾಯಿತು. ಈ ವೇಳೆ ಸಂವಿಧಾನ ಪೀಠಿಕೆ ಓದಲಾಯಿತು. ಇದೇ ವೇಳೆ ಕೋರೆಂಗಾವ್ ಬಳಿ ನಡೆದ ಯುದ್ಧ ಹೇಗೆ ನಡೆಯಿತು ಎಂಬ ಬಗ್ಗೆ ವಕೀಲ ಜಗದೀಶ ತಿಳಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪರಿಷತ್ ಮಾಜಿ ಸದಸ್ಯ ಜಯರಾಜು, ಪುರಸಭೆ ಮಾಜಿ ಸದಸ್ಯ ಕಿರಣ್ ಶಂಕರ್, ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮಾರ್ಕಾಲು ಮಾಧು ಸೇರಿದಂತೆ ಹಲವರು ಇದ್ದರು.
ನಮ್ಮೆಲ್ಲ ನಾಯಕರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಇವತ್ತಿಗೂ ಕೂಡ ಏಳು ವರ್ಷ ಆಗಿದೆ. ಇವತ್ತಿಗೂ ಕೂಡ ನಮ್ಮ ಇಪ್ಪತ್ತೊಂದು ಜನ, ಯಾರು ಇಪ್ಪತ್ತೊಂದು ಜನ ನಮ್ಮ ಹುತಾತ್ಮರಾಗಿದ್ರು ಅಂತ ಹೇಳ್ತಾರೆ, ಅದೇ ಇಪ್ಪತ್ತೊಂದು ಜನರು ಇವತ್ತಿಗೂ ಕೂಡ ಜೈಲಲ್ಲಿದ್ದಾರೆ. ಅದರಲ್ಲಿ ಒಬ್ಬರು ಮಾತ್ರ ರಿಲೀಸ್ ಆಗಿದ್ದಾರೆ, ಇನ್ನು ಇಪ್ಪತ್ತು ಜನ ಇವತ್ತಿಗೂ ಜೈಲಿದೆ. ಸೊ ಹಾಗಾಗಿ ಇಂಥ ವಿಜಯೋತ್ಸವನ್ನ ಮುಚ್ಚಿ ಹಾಕೋಕ್ಕೆ ಆವತ್ತು ಹಿಂದಿನ ಮನುವಾದಿಗಳು ಏನು ಷಡ್ಯಂತ್ರ ಮಾಡಿದ್ರು, ಈಗ ಆ- ಈ- ಅದೇ ಮನುವಾದಿ ಪೀಳಿಗೆಗಳು ಇವತ್ತು ನಮ್ಮ ಇಪ್ಪತ್ತೊಂದು ಜನರ ಹೋರಾಟಗಾರನ ಹೆಂಗೆ ಜೈಲಲ್ಲಿಟ್ಟಿದ್ರು, ಅವ್ರಿಗೆ ಧಿಕ್ಕಾರವನ್ನು ಕೂಗ್ತಾ ನಮ್ಮ ವಿಜಯೋತ್ಸವಕ್ಕೆ ವಿಜಯ ಪತಾಕೆನ ಹಾರಿಸ್ತಾ ನನಗೆ ಎರಡು ಮಾತಂತ ಆಡ ಆಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ಒಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ.